Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಶಿವಮೊಗ್ಗ ಶಾಖೆಯ 2025-28ನೇ ಸಾಲಿಗೆ ಪದಾಧಿಕಾರಿ ಮತ್ತು ಕಾರ್ಯಕಾರಿ ಮಂಡಳಿ ನಿರ್ದೇಶಕನಾಗಿ ಆಯ್ಕೆಯಾಗಿರ್ತಕ್ಕಂಥ ನಾನು ಈ ದಿನ ನನ್ನ ನಿರ್ದೇಶಕ ಸ್ಥಾನದ ಪ್ರಮಾಣ ವಚನವನ್ನ ಸ್ವೀಕರಿಸುತ್ತಿದ್ದೇನೆ ಎಂದು ದೇವರ ಮತ್ತು ನನ್ನ ತಂದೆ ತಾಯಿ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಶ್ರೀ ಬದ್ರಿನಾರಾಯಣ ಶ್ರೇಷ್ಠಿ, ವರದಿಗಾರರು, ನಮ್ಮ ನಾಡು ಪತ್ರಿಕೆ, ಇವರು ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರೆ. ದಯಮಾಡಿ ಅವರು ಮತ್ತೊಮ್ಮೆ ಚಪ್ಪಾಳೆಯನ್ನು ತಟ್ಟೋಣ. ನೇಮಕಾತಿ ಪತ್ರವನ್ನ ಪಡೆದುಕೊಳ್ಬೇಕು. ಅನುಭವ ಇರುವಂತಹ ವೈದ್ಯ ಅವರ ತಂಡ ಮುಂದೆ ಇದನ್ನು ನಡೆಸಬೇಕಾಗಿದೆ. ಚಪ್ಪಾಳೆ ಮೂಲಕ ಈ ಒಂದು ಅಧಿಕಾರವನ್ನ ತಲುಪಿಸ್ತಾ ಇದ್ದೇವೆ.
ಇಲ್ಲಿ ಕುತ್ಕೋಬೇಕು. ನಾವು ನೀವು ಕಾರ್ಯಕ್ರಮ ಕಾದು ಕಾದು ಸಾಕಾಗೋಗಿರುತ್ತೆ. ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಗೋಪಾಲ್ ಸರ್ ಬರ್ತಿದ್ದಾರೆ. ಅವ್ರಿಗೂ ಕೂಡ ಕರ್ನಾಟಕ ಕಾರ್ಯನಿರತ ಸಂಘದ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಸಂಘಟನೆಯ ನಮ್ಮ ಮೇಲಿಟ್ಟಂತಹ ವಿಶ್ವಾಸಕ್ಕೆ ರಾಜ್ಯ ಸಂಘಟನೆಯ ಅಧ್ಯಕ್ಷರಾಗಿರುವಂತಹ ಶಿವಾನಂದ ತಗಡೂರವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿಗಳಾಗಿರುವಂತಹ ಮದನ್ ಗೌಡ್ರವರು ಒತ್ತಾಸೆಯಾಗಿ ನನ್ನ ಜೊತೆಗೆ ನಿಂತಿದ್ದಾರೆ. ಜಿಲ್ಲೆಯಲ್ಲಿ ಮಾದರಿ ಸಂಘಟನೆಯಾಗಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಬಲಪಡಿಸುವಂತಹ ಕನಸನ್ನು ನಾನು ಕಂಡಿದ್ದೇನೆ. ಈ ಹಿಂದೆ ಜವಾಬ್ದಾರಿ ವಹಿಸಿಕೊಂಡಿದ್ದಂತಹ ಮಾನ್ಯ ರವಿಕುಮಾರ್ ಅವರಿರ್ಬೋದು, ಮಾನ್ಯ ಶಿವಕುಮಾರ್ ಅವರಿರ್ಬೋದು, ಅವರೆಲ್ಲರೂ ಕೂಡ ಸಂಘಟನೆಯನ್ನ ಅವರದೇ ಆದಂತಹ ಆಶಯದಲ್ಲಿ ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ಅವರು ಹಾಕಿಕೊಟ್ಟಂತಹ ಬುನಾದಿಯನ್ನ ಇನ್ನಷ್ಟು ಭದ್ರಪಡಿಸಿ ಸಂಘಟನೆಯನ್ನು ಮುನ್ನಡೆಸಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಇದೆ. ಆಗಿದ್ದಂತಹ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ, ಆದರೆ ಕೆಲವು ಕಾರಣಾಂತರಗಳಿಂದಾಗಿ ಅದು ನಿಂತಿತ್ತು. ಈಗ ಅದನ್ನ ಪುನಶ್ಚೇತನಗೊಳಿಸಿ ಇನ್ನಷ್ಟು ವಿಸ್ತರಿಸುವಂತಹ ಚಿಂತನೆಯನ್ನು ನಾವು ಹೊಂದಿದ್ದೇವೆ. ಹಾಗೆ ಪತ್ರಕರ್ತರಿಗೆ ವಿಮೆ, ಪತ್ರಕರ್ತರಿಗೆ ಆರೋಗ್ಯ ವಿಮೆ, ಹೀಗೆ ಸಾಕಷ್ಟು ಯೋಜನೆಗಳು ನಮ್ಮ ಮುಂದೆ ಇದೆ. ಅದಕ್ಕೆ ದೊಡ್ಡವರ ಸಲಹೆ ಸಹಕಾರಗಳನ್ನು ಪಡೆದು ಶಿವಮೊಗ್ಗದಲ್ಲಿರುವಂತಹ ಪ್ರತಿಷ್ಠಿತ ಆಸ್ಪತ್ರೆಗಳ ಸಹಭಾಗಿತ್ವದಲ್ಲಿ ಎಲ್ಲರಿಗೂ ಕೂಡ ಆರೋಗ್ಯ ದೊರಕಬೇಕು, ಸೌಲಭ್ಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗುವಂಥ ಯೋಚನೆಯನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದು ಇನ್ನಷ್ಟು ಪರಿಣಾಮಕಾರಿಯಾಗಿ ಆಗ್ತದೆ. ಹಾಗೇನೆ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ನಮಗೆ ಸಾಕಷ್ಟು ಕೆಲಸಗಳು ಆಗಬೇಕಾಗಿದೆ. ಬಸ್ ಪಾಸ್ ನೆನೆಗುದಿಗೆ ಬಿದ್ದಿದೆ, ನಿವೃತ್ತಿ ವೇತನ ನೆನೆಗುದಿಗೆ ಬಿದ್ದಿದೆ. ನಮ್ಮ ರಾಜ್ಯ ಸಂಘಟನೆಯ ಅಧ್ಯಕ್ಷರು ಆ ವಿಷಯದಲ್ಲಿ ನಿರಂತರವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದು ಫಲ ಸಿಗಬೇಕಾಗಿದೆ. ಒಂದು ಕುಗ್ರಾಮದಲ್ಲಿರುವಂತಹ ಪತ್ರಕರ್ತರಿಗೂ ಕೂಡ ರಾಜ್ಯ ಸಂಘಟನೆಯಿಂದ ಏನೇನು ಕೆಲಸಗಳು ಸೌಲಭ್ಯಗಳು ಸಿಗಬೇಕು, ಅದು ಸಿಗುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುವಂತಹ ಯೋಚನೆ ನಮ್ಮದಿದೆ.
ಜಿಲ್ಲೆ ಮಣ್ಣಿನ ತಾಕತ್ತಂತ ನಾವು ಬೇರೆ ಬೇರೆ ಜಿಲ್ಲೆಗೂ ಅಧ್ಯಕ್ಷರು ಕೊಡ್ತಾ ಇದೀವಿ, ಅದು ನಮ್ಮ ಜಿಲ್ಲೆಯ ತಾಕತ್ತು. ಯಾದಗಿರಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವ ನಮ್ಮ ಸ್ನೇಹಿತರಿಗೆ ಈ ಸಂದರ್ಭದಲ್ಲಿ ವಿಶೇಷವಾಗಿರುವ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಮಾಡಬೇಕು ಅಂದ್ರೆ ನಮ್ಮೂರಿನಲ್ಲಿರುವಂತವ್ರನ್ನ ನಾವು ಗೌರವಿಸ್ತೇವೆ. ಮಲೆನಾಡಿನ ಸಂಪ್ರದಾಯ ಹೆಂಗೆ ಅಂದ್ರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡಿದವರು ನಾವಿಲ್ಲಿ ಕರ್ಕೊಂಡ್ಬಂದು ಗೌರವಿಸ್ತೇವೆ. ಯಾಕೆ ಅಂದ್ರೆ ಅವ್ರು ಮಾಡಿರೋ ಒಳ್ಳೆಯ ಕೆಲಸವನ್ನ ನಾವು ಗುರುತಿಸಬೇಕು. ತಗಡೂರು ಇಡೀ ಭಾರತದಲ್ಲಿಯೇ ಮೊದಲು ಮಾಡಿದಂತಹ ಒಬ್ಬ ಅಪರೂಪದ ಪತ್ರಕರ್ತ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಇಡೀ ತಂಡ ಕೆಲಸ ಮಾಡ್ತಾ ಇದೆ. ನಮ್ಮ ರವಿ ಅವರು ನಿಮಗೆ ತಿಳಿದಿರಲಿ, ಅನೇಕ ಜಿಲ್ಲೆಗಳಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡುವಂತ ಕೆಲಸವನ್ನ ಚುನಾವಣಾಧಿಕಾರಿಯಾಗಿ ನಮ್ಮ ರವಿ ಅವರು ಮಾಡಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ತಿಳಿಸ್ತೇನೆ. ಮದನ್ ಗೌಡ್ರು ಮತ್ತು ನಮ್ಮ ಶಿವಾನಂದ ತಗಡೂರು ಎರಡು ಕಣ್ಣುಗಳಿದ್ದಂತೆ ನಮ್ಮ ರಾಜ್ಯ ಸಂಘಟನೆಗೆ ಬಹಳ ವ್ಯವಸ್ಥಿತವಾಗಿ ಸಂಘಟನೆಯನ್ನ ಮುನ್ನಡೆಸ್ತಾ ಇದ್ದಾರೆ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಿರಂತರವಾಗಿ ಈ ಥರ ಪತ್ರಿಕಾ ಚಟುವಟಿಕೆಗಳನ್ನು ಮಾಡ್ಕೊಂಡು ಬರುವ ಮೂಲಕ ಅವತ್ತು ಬಹುಶಃ ಡಿ.ವಿ. ಗುಂಡಪ್ಪನವರು 8-10 ಜನರು ಸೇರಿ ಹುಟ್ಟಾಕ್ತಂಥ ಸಂಘಟನೆ ಇವತ್ತು ನಾಡಿನ ಉದ್ದಗಲಕ್ಕೆ ಯಾವುದೇ ಜಿಲ್ಲೆಗೆ ಹೋಗಿ, ಯಾವುದೇ ತಾಲೂಕುಗಳಿಗೆ ಹೋಗಿ, ಎಲ್ಲ ತಾಲೂಕುಗಳಲ್ಲಿ ಘಟಕಗಳನ್ನು ಹೊಂದಿರುವಂಥ, ಎಲ್ಲ ಜಿಲ್ಲೆಗಳಲ್ಲಿ ಸಕ್ರಿಯವಾದ ಘಟಕಗಳನ್ನು ಹೊಂದಿರುವಂಥ 10,000ಕ್ಕೂ ಹೆಚ್ಚು ಜನ ಇರುವಂಥ ಬೃಹತ್ತಾದ ಸಂಘಟನೆ ಯಾವ್ದಾದ್ರು ಇಡೀ ದೇಶದಲ್ಲಿದೆ ಅಂದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅನ್ನೋದು ನಮಗೆ ನಿಮಗೆ ಎಲ್ಲರೂ ಕೂಡ ಹೆಮ್ಮೆ ತರುವಂಥ ಸಂಗತಿ. ಅದು ಅಷ್ಟೇ ಸಾಕೆ ಅನ್ನುವಂಥ ಪ್ರಶ್ನೆ ಕೇಳಿಕೊಂಡ್ರೆ ಖಂಡಿತ ಅಲ್ಲ. ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತೇಳಿದೆ ನೋಡಿ, ಹಾಗಾಗಿ ಕಾರ್ಯನಿರತವರಿಗೆ ಇದು ಸಂಘ ಇದೆ ಹೊರತು ಮರೆತವರಿಗೆ ಅಲ್ಲ ಅನ್ನೋದನ್ನ ಸೂಚ್ಯವಾಗಿ ಎಲ್ಲರೂ ತಿಳ್ಕೊಳ್ಳುವಂಥದ್ದು ಅಗತ್ಯ ಇದೆ. ಇವತ್ತಿನ ಸಂದರ್ಭದಲ್ಲಿ ಪತ್ರಿಕಾ ವೃತ್ತಿಗೆ ತುಂಬಾ ಜನರು ಬರ್ತಾ ಇದ್ದಾರೆ. ನಾನೂ ಪತ್ರಕರ್ತ, ನಾನೂ ಪತ್ರಕರ್ತ ಅಂತೇಳಿ ಗುರುತಿಸಿಕೊಳ್ಳುವವರ ಹಾಗೆ ಆ ಥರನೇ ಎಲ್ಲರಿಗೆ ಪರಿಚಯಿಸಿಕೊಡುವವರ ಸಂಖ್ಯೆ ಜಾಸ್ತಿ ಇದೆ. ನಿಜವಾಗಿ ಅವರ ಪತ್ರಕರ್ತರು ಹೌದಾ ಅಲ್ವಾ ಅಂತ ಒಂದು ಸಣ್ಣ ಅನುಮಾನವನ್ನು ಇಟ್ಟು ನೋಡುವಂಥವ್ರ ಸಂಖ್ಯೆ ಅಥವಾ ನಮ್ಮನ್ನ ನೋಡಿಕೊಳ್ಳುವಂಥವರ ಸಂಖ್ಯೆ ಕೂಡ ಬೃಹದಾಕಾರವಾಗಿ ಬೆಳೀತಾ ಇದೆ.
ಶಿವಮೊಗ್ಗ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಗೌರವ ಸಮರ್ಪಣೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದೆ. ದಯಮಾಡಿ ಶಿವಕುಮಾರ್ ಮತ್ತು ವೈದ್ಯನಾಥ್ ಅವರು ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕು ಅಂತ ಕೇಳಿ.
ಯಾಕೆ ಈ ಪ್ರಶ್ನೆ ಬಂದಿದೆ ಅಂದ್ರೆ, ಪತ್ರಕರ್ತರು ಅವ್ರು ನಡ್ಕೊಳ್ಳುವ ರೀತಿ, ಅವರು ಒಡನಾಡುವ ರೀತಿ, ಅವರ ಪತ್ರಿಕೆಗಳಲ್ಲಿ ಆ ಪತ್ರಕರ್ತ ಅನ್ನೋದನ್ನ ಬಳಸ್ಕೊಂಡು ಏನೆಲ್ಲ ಮಾಡ್ತಾ ಇದ್ರು, ಆ ವೃತ್ತಿ ಬಿಟ್ಟು ಬೇರೆದೆಲ್ಲ ಮಾಡ್ತಾ ಇದ್ರಲ್ಲ, ಇದು ಈ ಪ್ರಶ್ನೆಯನ್ನ ತಂದೊಡ್ಡಿದೆ. ಹಾಗಾಗಿ ದಯಮಾಡಿ ಯಾರೆಲ್ಲ ಈ ವೃತ್ತಿಗೆ ಬೇಕೋ ಬೇಡವೋ ಬಂದಿದ್ದೀವಿ, ಯಾರು ನಮ್ಮನ್ನು ಕರೆದಿಲ್ಲ, ಯಾರು ಹತ್ತು ಕರೆದು ಬಾರಪ್ಪ ನೀ ಪತ್ರಕರ್ತ ಆಗುವಂತ ಯಾರು ಕರೆದಿಲ್ಲ, ಕರೆದಿದ್ದಾರ? ಯಾರು ಕರೆದಿಲ್ಲ. ಆದ್ರೆ ನಮ್ಮ ಗೀಳಿಗೆ, ನಮ್ಮ ತೆವಲಿಗೆ ಅಥವಾ ನಮ್ಮ ಸಣ್ಣ ಹುಚ್ಚುತನಕ್ಕೆ ಈ ವೃತ್ತಿಗೆ ಬಂದಿದ್ದೇವೆ. ಆದ್ರೆ ಈ ವೃತ್ತಿಗೆ ಬಂದಂತ ಹೊತ್ತಿನಲ್ಲಿ ಆ ವೃತ್ತಿಯ ಘನತೆಯನ್ನ ಕನಿಷ್ಠ ಪ್ರಮಾಣದಲ್ಲಿ ಉಳಿಸ್ಕೊಳ್ಳುವಂತ, ವೃತ್ತಿಗೆ ಬದ್ಧವಾಗಿ ನಡೆದುಕೊಳ್ಳುವಂತ, ಪಬ್ಲಿಕ್ ಅಲ್ಲಿ ಅಥವಾ ಸಾರ್ವಜನಿಕರಲ್ಲಿ ಆ ವಿಶ್ವಾಸಾರ್ಹತೆಯನ್ನು ಉಳಿಸ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಪತ್ರಕರ್ತ ಅನ್ನೋರು ನೂರಾರು ಸಾವಿರಾರು ಜನರು ಸಿಗ್ಬೋದು, ಅದೆಲ್ಲ ಮುಖ್ಯ. ಆದ್ರೆ ವಿಶ್ವಾಸಾರ್ಹತೆಯುಳ್ಳ ಪತ್ರಕರ್ತ ಸಿಗ್ತಾನ, ಆ ಪ್ರಶ್ನೆ ಮುಖ್ಯ. ಹಾಗಾಗಿ ಆ ಕ್ರೆಡಿಬಿಲಿಟಿಯನ್ನ ನೀವು ಯಾವತ್ತು ಕಳ್ಕೊತೀರಿ ಅವತ್ತು ಈ ಮಾಧ್ಯಮದಲ್ಲಿ ಅಥವಾ ಈ ಪತ್ರಿಕಾ ಕ್ಷೇತ್ರದಲ್ಲಿ ಇರ್ಲಿಕ್ಕೆ ಖಂಡಿತ ಲಾಯಕಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ನಮ್ಮ ವಿಶ್ವಾಸಾರ್ಹತೆಯನ್ನ ಉಳಿಸ್ಕೊಳ್ಳುವಂತ, ನಮ್ಮ ವೃತ್ತಿಬದ್ಧತೆಯನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವು, ನೀವು ಎಲ್ಲರೂ ಸೇರಿ ಆತ್ಮಾವಲೋಕನ ಮಾಡಿಕೊಳ್ಳುವ ಮೂಲಕ, ಆ ಮೂಲಕ ನಮ್ಮಲ್ಲೇ ಏನಾದ್ರು ಬದಲಾವಣೆಗಳು ಬರಬೇಕಿದ್ರೆ ಅದನ್ನು ತಂದುಕೊಳ್ಳುವ ಮೂಲಕ ಈ ಪತ್ರಿಕಾ ವೃತ್ತಿಗೆ ಒಂದು ಘನತೆಯನ್ನ, ಶೋಭೆಯನ್ನ ತರುವಂತ ಕೆಲಸವನ್ನ ನಾವು, ನೀವು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಅನ್ನುವಂತ ನಿಟ್ಟಿನಲ್ಲಿ ನಾವು ಸದೃಢವಾಗಿ ಹೆಜ್ಜೆ ನೆಡಬೇಕಾದಂತ ಅಗತ್ಯ ಕೂಡ ಇವತ್ತಿನ ಸಂದರ್ಭದಲ್ಲಿ ಇದೆ ಅಂತ ಹೇಳ್ತಾ, ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಹೋರಾಟದ ಪರವಾಗಿ 3 ದಶಕಗಳ ಬೇಡಿಕೆ ಅದು ಪತ್ರಕರ್ತರ ಬಸ್ ಪಾಸ್ ಆಗ್ಬೇಕು ಅನ್ನುವಂಥದ್ದು. ಅದು ಈ ಬಾರಿ ಕಳೆದ ಸಮಯ ಏನು ದಾವಣಗೆರೆಯಲ್ಲಿ ನಡೆದಂತ ರಾಜ್ಯ ಪತ್ರಕರ್ತರ ಸಮ್ಮೇಳನದಲ್ಲಿ ಆ ಬೇಡಿಕೆಯನ್ನ, ಹಕ್ಕೊತ್ತಾಯವನ್ನ ನಾವು ಮಂಡಿಸಿದ್ವಿ. ಅದಕ್ಕೆ ರಾಜ್ಯ ಸರ್ಕಾರ ಮಣಿದು ಅವತ್ತೇ ಮಾನ್ಯ ಮುಖ್ಯಮಂತ್ರಿಗಳು ಅದು ಘೋಷಣೆಯನ್ನ ಮಾಡಿದ್ರು. ಅದರ ಪರಿಣಾಮವಾಗಿ ಪ್ರಪ್ರಥಮ ಬಾರಿಗೆ ಅದು ಬಜೆಟ್ ನಲ್ಲಿ ಅನೌನ್ಸ್ ಆಗಿ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಈಗ ಮಾಡಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ಕೆಲವು ಕಾಯಂ ನೌಕರಿ ಇದ್ದವರಿಗೆ ಮಾತ್ರ ಅಂತ ಇತ್ತು, ಅದನ್ನು ಕೂಡ ತೆರವು ಮಾಡಿ ಈಗ ಎಲ್ಲರಿಗೂ ಆ ರೂರಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಪತ್ರಕರ್ತರಿಗೆ ಆ ಬಸ್ ಪಾಸ್ ಸೌಲಭ್ಯ ಸಿಗಬೇಕು ಅಂತೇಳಿ ಸಂಘದ ಹೋರಾಟ ಇದೆ, ಆ ಕೆಲಸವನ್ನ ಮಾಡ್ತಾ ಇದ್ವಿ. ಈಗ ಬಹಳಷ್ಟು ಜನರು ಬಂದಾಗ ಹೇಳಿದ್ರು, ಅದೇನೋ ಬ್ಯಾಂಕಿಗೆ ಹಾಕಂತ ಸ್ಟೇಟ್ಮೆಂಟ್ ಕೂಡ ಕೇಳಿದ್ದಾರೆ ವಾರ್ತಾ ಇಲಾಖೆಗಿಂತ. ಇದು ಹೇಗೆ ಅಂದ್ರೆ ದೇವರು ಕೊಟ್ಟರು ಕೂಡ ಪೂಜಾರಿ ಕೊಡಲ್ವಲ್ಲ ಹಾಗೆ. ಈ ವಾರ್ತಾ ಇಲಾಖೆ ಒಳಗಡೆ ಕೊಕ್ಕೆಗಳನ್ನು ಹಾಕುವಂಥದ್ದೇ ಒಂದು ದೊಡ್ಡ ಅವರು ಸೌಲಭ್ಯ ಏನು ಸಿಗಬೇಕು ನೇರವಾಗಿ ಪತ್ರಕರ್ತರಿಗೆ, ಅದಕ್ಕೆ ಸಿಗದಾಗೆ ಹೇಗೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಕೊಕ್ಕೆಗಳು ಜಾಸ್ತಿ ಇದಾವೆ, ಅಂದ್ರೆ ಷರತ್ತುಗಳು ಜಾಸ್ತಿ ಇದಾವೆ. ಅದನ್ನ ಇನ್ನಷ್ಟು ಸಡಲೀಕರಣ ಮಾಡುವಂತ ಕೆಲಸವನ್ನ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮಾಡುತ್ತೆ ಅಂತ ಹೇಳ್ತಾ, ಇವತ್ತು ಮಾನ್ಯತೆ ಪಡೆದ ಪತ್ರಕರ್ತರೆಲ್ಲರಿಗೂ ಕೂಡ ಬಸ್ ಪಾಸ್ ಯೋಜನೆ ಹೇಗಿತ್ತು, ಅದನ್ನ ರೂರಲ್ ಸೆಗ್ಮೆಂಟ್ಗೆ ಹೇಗೆ ವಿಸ್ತಾರ ಮಾಡಿ.
ಇದಕ್ಕೆ ಸಾಕ್ಷಿಯಾಗಿ ರಾಜ್ಯಾಧ್ಯಕ್ಷರೇ ಅವರನ್ನ ಗೌರವಿಸ್ತಾ ಇದ್ದಾರೆ. ಅಂತ ಅಪರೂಪದ ಕ್ಷಣ ಆಗಿರುವಂತ ಮಾನ್ಯ ವಸಂತ್ ಕುಮಾರ್ ಕಾಲಕ್ಕೆ ಯಾರಿಗೆ ಏನನ್ನ ಹೇಗೆ ಹೇಳಬೇಕು ಆ ಹೇಳಿ ಸಂಘಟನೆಯನ್ನು ನಡೆಸುವಂತಹ ಚಾಕಚಕ್ಯತೆಯನ್ನು ಇರುವಂತವರನ್ನ ತಗಡೂರವರು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಬೆಂಗಳೂರಿನಲ್ಲಿ ಆ ಕೆಲಸವನ್ನು ವ್ಯವಸ್ಥಿತವಾಗಿ ಮಾಡಿಸಿದ್ದಾರೆ.